Hello friends, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಬಾರಿ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ನೀವು ಆನ್ ಮಾಡ್ಕೋಬೋದು. ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇನ್ ಆಗಿ ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಯಾವ ಥರ ಇದೆ, ಅವರು ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಪ್ರೀತಿ ಬಗ್ಗೆ ಯಾವ ಒಂದು ಒಪಿನಿಯನ್, ಒಂದು ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ ಅನ್ನೋದರ ಬಗ್ಗೆ ಇವತ್ತಿನ ಒಂದು ರೀಡಿಂಗ್ ಇರುತ್ತೆ. ಸೊ ಖಂಡಿತ ರೀಡಿಂಗನ್ನು ಕೊನೆತನಕ ನೋಡಿ. ಸೊ ಯಾರಿಗೆಲ್ಲ ಇದು ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ನೋ ಕಮ್ಯುನಿಕೇಷನ್ ಝೋನಲ್ಲಿದ್ದೀರಾ ಅಥವಾ ಅವರನ್ನು ಮಾತಾಡಿಸ್ಬೇಕು ಆದರೆ ಆಗ್ತಾ ಇಲ್ಲ ಮಾತಾಡ್ಸೋಕೆ ಅಂತ ಒಂದು ಸ್ಟಕ್ ಆಗಿದ್ದೀರಾ, ಖಂಡಿತ ನಿಮಗೆ ಈ ಒಂದು ವಿಡಿಯೋ ತುಂಬ ಚೆನ್ನಾಗಿ ರೆಸೊನೇಟ್ ಆಗುತ್ತೆ. ಖಂಡಿತ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. And thank you so much ಯಾರೆಲ್ಲ ಚಾನಲ್ನ ಇಷ್ಟು ಸಪೋರ್ಟ್ ಮಾಡ್ತೀರಾ, ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ ಆ್ಯಂಡ್ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿಮ್ಮ ಒಂದು ಪರ್ಸನನ್ನು ನೆನಪಿಸ್ಕೊಳ್ಳಿ ಡೆಕ್ಕನ್ನು ನೋಡ್ತಾ. ಸೊ ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರ ಒಂದು ಎನರ್ಜೀಸ್ನ ನೋಡೋಣ, ಕರೆಂಟ್ ಎನರ್ಜೀಸ್ ಅವ್ರದ್ದು ಯಾವ ಥರ ಇದೆ ಅಂತ. Okay, so we have the justice card. Okay, think ಮಾಡಿ ನಿಮ್ಮ ಪರ್ಸನ್ ಬಗ್ಗೆ ಆ್ಯಂಡ್ ಮೈಂಡನ್ನು ತುಂಬಾ ರಿಲ್ಯಾಕ್ಸ್ ಮಾಡ್ಕೊಂಡಿರಿ. Okay, so we have the energies here. Okay, and bottom of the deck ನೋಡೋದಾದರೆ we have the ace. All right, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮೇನ್ ಆಗಿ ಸಿ ಇಲ್ಲಿ ನೀವು ಒಂದು ಕ್ಲಾರಿಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮಗೆ ಹೇಳಬೇಕು ಅಂದರೆ ಮೆಂಟಲಿ ತುಂಬಾ ಒಂದು ಬ್ಲಾಕೇಜಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ನಿಮಗೆ ಕ್ಲಾರಿಟಿ ಅಂತಕ್ಕಂಥದ್ದು ಇಲ್ಲಿ ಕೊಡ್ತಾ ಇಲ್ಲ, ಅಥವಾ ನಿಮ್ಮನ್ನು ತುಂಬಾ ಆಟ ಆಡಿಸ್ತಾ ಇರ್ಬೋದು. ಓಕೆ, ಸೊ ಇವತ್ತು ನಾಳೆ ನೋಡೋಣ ಆ್ಯಂಡ್ ಆ್ಯಕ್ಷನ್ ಅಂತಕ್ಕಂಥದ್ದು ತಗೋತಾ ಇಲ್ಲ ಟುವರ್ಡ್ಸ್ you. Okay, so ಈ ಥರ ಒಂದು ಫೀಲಿಂಗ್ಸ್ ಅಂತಕ್ಕಂಥದ್ದು, ಅಂದರೆ ನಿಮ್ಮ ಜೊತೆ ಮಾತಾಡಬೇಕು, ಕ್ಲಾರಿಟಿ ಕೊಡಬೇಕು ಅನ್ನೋದೊಂದು ಮನಸ್ಸಿನಲ್ಲಿ ಇದೆ ಅವ್ರಿಗೆ, ಆದ್ರೂ ಅವ್ರು ಅದನ್ನು ಹಿಂಜರಿತಾ ಇದ್ದಾರೆ. ಓಕೆ, ಸೊ ಯಾಕೆ ಹಿಂಜರಿತಾ ಇದ್ದಾರೆ, ಯಾಕೆ ಈ ಒಂದು ಪರಿಸ್ಥಿತಿಗೆ ಕಾರಣ ಅಂತ ನೋಡೋದಾದರೆ, ಸಿ ನ್ಯಾಯ ದೇವತೆ ಅಂತಕ್ಕಂಥದ್ದು ಬಂದಿದ್ದಾರೆ ಇಲ್ಲಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ, ಈ ವಿಚಾರದಲ್ಲಿ ನಿಮಗೆ ಏನು ಅನ್ಯಾಯ ಆಗಿದೆ, ಇಷ್ಟು ದಿವಸ ನೀವೇನು ಗೋತ್ರೂ ಮಾಡ್ತಾ ಇದ್ರಿ ಅಥವಾ ಅನುಭವಿಸ್ಕೊಂಡು ಬರ್ತಾ ಇದ್ರಿ, ಅದಕ್ಕೆ ಒಂದು ನ್ಯಾಯ ಅಂತಕ್ಕಂಥದ್ದು ಸಿಗ್ತಾ ಇದೆ. ಸಿ ಆ ನ್ಯಾಯ ಅಂತಕ್ಕಂಥದ್ದು ನಿಮಗೆ ಒಂದು ಮೇಜರ್ ಟ್ರಾನ್ಸ್ಫಾರ್ಮೇಶನ್ ಅಂತಕ್ಕಂಥದ್ದನ್ನ ಲೈಫಲ್ಲಿ ತಂದು ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಎಷ್ಟೋ ಜನಕ್ಕೆ ಅನಿಸ್ತಾ ಇರತ್ತೆ, ಓಕೆ ಅವ್ರು ತುಂಬ ಟಾಕ್ಸಿಕ್ ಆಗಿದ್ದಾರೆ, ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ಅಥವಾ ನನ್ನ ತುಂಬ ಕೀಳಾಗಿ ನಡ್ಸ್ಕೊತಾ ಇದ್ದಾರೆ, ನಾನು ಏನಾದರೂ ಒಂಚೂರು ಮಾತಾಡಿದ್ರೆ ಸಾಕು ಅವ್ರು ಬ್ಲಾಕ್ ಮಾಡಿಬಿಡ್ತಾರೆ. ಓಕೆ, ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಈಗ ಆಲ್ರೆಡಿ ನೀವು ತುಂಬಾ ಅನುಭವಿಸಿದ್ದೀರ ಆ್ಯಂಡ್ ತುಂಬ ಲಾಂಗ್ ಟೈಮಿಂದ ನೀವು ಈ ಪರ್ಸನನ್ನು ಸಹಿಸ್ಕೊಂಡು ಬರ್ತಾ ಇದ್ದೀರಾ. ಆದರೆ ಇವಾಗ ಕಾಲ ಬದಲಾವಣೆ ಅಂತಕ್ಕಂಥದ್ದು ಆಗ್ತಾ ಇದೆ. ಸೊ ಮೇಜರ್ ಟ್ರಾನ್ಸ್ಫಾರ್ಮೇಷನ್, ಒಂಥರ ಅನ್ಪ್ರಿಡಿಕ್ಟಬಲ್ ಟ್ರಾನ್ಸ್ಫಾರ್ಮೇಷನ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಒಂದು ಲೈಫಲ್ಲಿ ಏನು ಕಷ್ಟ ಕಾರ್ಪಣ್ಯಗಳಿದ್ರು ಅದು ಇವಾಗ ಎಂಡ್ ಆಗುವಂಥ ಸಮಯ ತುಂಬ ತುಂಬ ಶೀಘ್ರದಲ್ಲಿ ಬರ್ತಾ ಇದೆ. ಓಕೆ, ನೀವು ಎಷ್ಟು ದಿವಸ ಅವ್ರನ್ನ ಹೋಗಿ ಕಾಡಿ ಬೇಡಿ ಪ್ರೀತಿಗೋಸ್ಕರ ಏನೆಲ್ಲ ಮಾಡಿಲ್ಲ ನೀವು, ರೈಟ್? ಸೊ ಆ ಒಂದು ನೀವೇನು ಆ ಒಂದು ಕರ್ಮನ ಮಾಡಿದ್ದೀರಾ ಟುವರ್ಡ್ಸ್ this person, okay, ಆ ಕರ್ಮಕ್ಕೆ ಪ್ರತಿಫಲವಾಗಿ ಅವ್ರಿಗೆ ಒಂದು ಶಿಕ್ಷೆ ಅಂತಕ್ಕಂಥದ್ದು ಸಿಗುವಂತಹ ಒಂದು ಸಮಯ. ಸೊ ನೀವು ಏನು ಮಾಡಬೇಕು ಅಂತಾನೆ ಜಸ್ಟ್ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಅವ್ರಿಗೇನು ಶಿಕ್ಷೆ ಸಿಗಬೇಕು ಅಂತ ಇರುತ್ತೆ ಅದು ಖಂಡಿತವಾಗ್ಲೂ ಅವ್ರಿಗೆ ಸಿಗತ್ತೆ, ರೈಟ್? ಆ್ಯಂಡ್ ನಿಮ್ಮ ಜೀವನದಲ್ಲಿ ಒಂದು ಮೇಜರ್ ಟ್ರಾನ್ಸ್ಫಾರ್ಮೇಷನ್ನ ನೋಡ್ತಾ ಇದ್ದೀನಿ, ಒಂದು ಒಳ್ಳೆ ರೀತಿಯ ಒಂದು ಟ್ರಾನ್ಸ್ಫಾರ್ಮೇಷನ್. ಅಂದರೆ ಇದು ಒಂಥರ ಕತ್ತಲಾದ ಮೇಲೆ ಬೆಳಕಂತಕ್ಕಂಥದ್ದು ಬರೋ ಅಂತಲ್ಲ, ಸೊ ಆ ಥರ ಒಂದು ಟ್ರಾನ್ಸ್ಫಾರ್ಮೇಷನ್ನ ಇಲ್ಲಿ ನೋಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ವಿಚಾರದಲ್ಲಿ ನಿಮ್ಮ ಮನೆಯವರ ಒಟ್ಟಿಗೆ ಕೆಲವೊಂದು ವಾದ ವಿವಾದಗಳನ್ನು ಸಹ ನೀವು ನೋಡ್ಬೋದಾಗಿದೆ. ಸೊ ಯಾರೆಲ್ಲ ಏನೋ ಈ ಒಂದು ಪ್ರೀತಿ ವಿಚಾರವಾಗಿ ಅಥವಾ ಮದುವೆಯ ಒಂದು ವಿಚಾರವಾಗಿ ಸಿಕ್ಕಾಕೊಂಡಿದ್ದೀರಾ, ನಿಮ್ಮ ಮನೆಯಲ್ಲಿ ಒಂದು ಚರ್ಚೆ ಅಂತಕ್ಕಂಥದ್ದು ನಡೀತಾ ಇದೆ. ಆ್ಯಂಡ್ ಆ ಚರ್ಚೆಯಿಂದ ನಿಮಗೆ ಒಳಿತಾಗುವಂತಹ ಒಂದು ಸಂದರ್ಭ ಅಂತಕ್ಕಂಥದ್ದು ಬರ್ತಾ ಇದೆ. ಸೊ ನಿಮ್ಗೆ ಹೇಗಪ್ಪ ಅಂದರೆ, ನೀವೇನು ಅನುಭವಿಸಿರಿ ಅದಕ್ಕೆ ನಿಮ್ಮ ಮನೆಯವ್ರು ಸಮಾಧಾನ ಮಾಡಿ ನಿಮ್ಮ ಲೈಫ್ನ ಮತ್ತೆ ಅವರು ಕಟ್ಕೊಡ್ತಕ್ಕಂಥದ್ದು ಒಂದು ಪ್ರಯತ್ನ ಆಗಿರ್ಬೋದು, ಅಥವಾ ನೀವು ಹೋಗ್ಬಿಟ್ಟು ನನಗೆ ಈ ಥರ ಎಲ್ಲ ಅನ್ಯಾಯ ಆಗಿದೆ ಅಂತ ಹೇಳ್ಕೊಂಡು ಅವರ ಒಂದು ಸಜೆಷನ್ಸನ್ನು ಪಡ್ಕೊಳ್ಳುವಂತಹ ಒಂದು ಕ್ಷಣ ಅಂತಾನು ಹೇಳ್ಬೋದು. ಸೊ ನೀವು ಎಷ್ಟು ಏನೋ ಲಾಂಗ್ ಟರ್ಮ್ ವೆಯ್ಟ್ ಮಾಡಿದರೆ ಅದಕ್ಕೆ ಫಲಿತಾಂಶ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಅದ್ಭುತವಾದ ಒಂದು ಎನರ್ಜೀಸ್. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ, ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರವಾಗಿ. ಓಕೆ, ಫ್ರೋ so from year from now ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಹೇಳ್ದೆ ಆಲ್ರೆಡಿ ತುಂಬ ಲಾಂಗ್ ಟರ್ಮಿಂದಾನೇ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಈ ಪರ್ಸನ್ಗೋಸ್ಕರ, ಬಟ್ ಏನು ಏನೋ ಒಳ್ಳೆ ರೀತಿಯಲ್ಲಿ ಅದು ನಡ್ಕೋತಾ ಇಲ್ಲ ಅವರು. ಅದಕ್ಕೆ ಏನು ಮಾಡ್ಬೋದು ಮುಂದೆ, ಏನು ಮಾಡ್ಬೋದು? ಸೊ ಪೀಸ್ಫುಲ್ ರೆಸಲ್ಯೂಷನ್ ಅಂತಕ್ಕಂಥದ್ದು ಆಗ್ತಾ ಇದೆ. ನೋ ನೀಡ್ ಟು ವರಿ ಅಂತಾನು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಏಂಜಲ್ಸ್ ಹೇಳೋ ಪ್ರಕಾರ ಈ ಒಂದು ಸನ್ನಿವೇಶ ನಿಮ್ದೇನಿದೆ, ಸಿ ಈ ಪರ್ಸನ್ ಜೊತೆ ನಿಮ್ಮ ಸಂಬಂಧ ಒಂದು ರೀತಿ ಎಂಡ್ ಆದ್ರೂ ಒಂದು ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಸೊ ನಿಮ್ಗೆ ಏನೂ ಮನಸ್ಸಿಗೆ ಬೇಜಾರಿಲ್ಲದೆ ಅಥವಾ ನೀವೇ ನನಗಿದು ಬೇಡ, ನನಗಿದು ಸಾಕು ಅಂತ ನೀವೇ ಒಂದು ರೀತಿ ಗಿವ್ ಅಪ್ ಮಾಡಿ ಒಂದು ಒಳ್ಳೆಯ ದಾರಿನಲ್ಲಿ ಹೋಗ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಒಳ್ಳೆ ರೀತಿಯಲ್ಲೇ ಇದು ಬಗೆಹರಿಸುತ್ತೆ. ಆ್ಯಂಡ್ ನಿಮ್ಮ ಚಿಂತೆ ಮಾಡುವಂಥ ಯಾವುದೇ ಒಂದು ಪರಿಸ್ಥಿತಿ ಇರೋದಿಲ್ಲ. ಆ್ಯಂಡ್ ನಿಮಗೆ ಏನು ಕ್ಲಾರಿಟಿ ಸಿಗಬೇಕಾಗಿದೆ, ಸೊ ಪ್ರಾಬ್ಲಮ್ ಇರೋದೇ ಇಲ್ಲಿ. ಸೊ ಈ ಪ್ರಾಬ್ಲಮ್ ನಿಮಗೆ ಸಾಲ್ವ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. Okay, so yes, so thank you ಅಂತ ಖಂಡಿತ ಯೂನಿವರ್ಸ್ಗೆ ತಿಳಿಸಿ. ಓಕೆ, ಸೊ ಎಸ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕಾಗಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಆಫೀಸ್ ನಂಬರನ್ನು ನಾನು ಕೊಟ್ಟಿರ್ತೇನೆ, ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.